ಬಿಂದು ಬೀಜ ನಂದಂತಿ ಶಾಹೇರ, ಹೆಣ್ಣ ಗಂಡ ಆಗದು ಅಲ್ಲಿ ಕಮಲ ಕೋಟ ಕೊಡೋದು.
ಊಟ ಕೊಡುವುದು
ಏ ಗಂಡಿನಿಂದ ಗಂಡಾಗಬೇಕ ಹೆಣ್ಣಿನ ಕಾರಣ ಹುಟ್ಟದು ಗೈಯಗ.
ಕಣ್ಣೇನ ಕಾರಣ ಓಟುವುದು ಹಾಗೆ ಹಾಗೆ ಹಾಗೆ.
ಏ ಗಂಡಿನಿಂದ ಗಂಡಾಗಬೇಕ ಹೆಣ್ಣಿನ ಕಾರಣ ಹುಟ್ಟದು.
ಏನ ಕಾರಣ ಓಟುವುದು ಹಾಗೆ ಹಾಗೆ ಹಾಗೆ.
ನಾವು ನೀವು ಎಲ್ಲ ಹೆಣ್ಣಿನ ಔಷಧವರು, ನಾವು ನೀವು ಎಲ್ಲ ಹೆಣ್ಣಿನ ಔಷಧವರು. ಮೀಸಿ ಹೊತ್ತ ತಿರಗದು ಹೌದು ನಾನೇ ಗಂಡ ಸಣ್ಣೋದು.
ಅನೆ ಗಂಡ ಸಣ್ಣವಾದೋ
ಏ ಎದೆಯ ಮೇಲೆ ಮಲಿಗಿಟ್ಟುಕೊಂಡ ತಿರುಗುದು ಅದನ್ನೆಲ್ಲಿ ಮುಚ್ಚಿಡವು, ಮೂರು ಮಂದಿ ಟೋಪಿಗೆ ಹಾಕಿ ಎಡಬಹುದು.
ಅವಯಲ್ಲಿ ಮುಚ್ಚೇಡವಾದೋ ಏಡವಾದೋ ಹಾಗೆ ಹಾಗೆ ಹಾಗೆ.
ಏ ಎದೆಯ ಮೇಲೆ ಮಲಿಗಿಟ್ಟುಕೊಂಡ ತಿರುಗುದು ಅದನ್ನೆಲ್ಲಿ ಮುಚ್ಚಿಡಬಹುದು.
ಅವಯಲ್ಲಿ ಮುಚ್ಚೇಡವಾದೋ ಹಾಗೆ ಹಾಗೆ ಹಾಗೆ.
ಪಕ್ಕ ಗಂಡ ಸಲ ಪಕ್ಕ ಹೆಂಗ ಸಲ್ಲ, ಏ ಯಾತಕ್ಕ ನೀವು ಹೊಂದೋದು ಹೌದು ನಡವೆ ಬಡೆದಾಡೋದು.
ಬಂದುದು ಅಡಾಡುವುದು
ಏ ತಿಗುರಿತಿರುವ ಕುಂಬಾರನ ತರಳೆ ನಂಗ ನಡವೆ ಬಡೆದ ಪಡ ಪಡ ನಡವೆ ಜೋತ್ಯಾಡದು ಗೈಯಗ.
ನಡುವೆ ಬಡದಾಡುವುದು ನಡುವೆ ವಾದ್ಯಾಡುವುದು ಹಾಗೆ ಹಾಗೆ ಹಾಗೆ.
ಏ ತಿಗುರಿತಿರುವ ಕುಂಬಾರನ ತರಳೆ ನಂಗ ನಡವೆ ಜೋತ್ಯಾಡ
ನಡುವೆ ವಾದ್ಯಾಡುವುದು ಹಾಗೆ ಹಾಗೆ ಹಾಗೆ.
ಪಿಂಡಾದ ಮೇಲೆ ಪಿಂಡಾದ ಮೇಲೆ ಬಂದು ಒಳಗ ಪ್ರಾಣವೋ ಸೇರಿ, ಗೆಳತಾನ ಕಟ್ಟಿ ನನ್ನ ಗೊಡ ಮಾಡತಿದ್ದೆ ನಕರಿ.
ಹಣವೋ ಸೇರಿಯ ಮಾಡತಿದ್ದಿನ ಕರೆಯ
ನೂರು ವರ್ಷ ನನ್ನಲ್ಲಿ ಇದ್ದು ನೀನು ಚಾಕರಿ, ಬಾಳ ದಿವಸಕ್ಕ ಬರುವೊಮ್ಮೆ ದ್ವಾರಿ, ಹೋಗು ಕಾಲಕ್ಕ ತೋರಿಸಲಿಲ್ಲ ಮಾರಿ.
ಇದ್ದು ನೀನು ಚಾಕರಿಯ ಅಮದಾರಿಯ ಲೇಲ ಬಾರಿ
ಕಳ್ಳೋಡಿ ಹೋದಂಗ ಓಡಿ ಹೋದೆ ಹೊಳವಾರೆ,
ಓಡಿ ವಾಯು ಹರವಾರಿ ಹಾಗೆ ಹಾಗೆ ಹಾಗೆ.
ಕಳ್ಳೋಡಿ ಹೋದಂಗ ಓಡಿ ಹೋದೆ ಹೊಳವಾರೆ.
ಓಡಿ ವಾಯು ಹರವಾರಿ ಹಾಗೆ ಗಾಗೆ ಗಾಗೆ.
ಓಡಿ ಓಡಕೊಂತ ಓಡಕೊಂತ ಹಾ ಓಡಿ ಓಡಕೊಂತ ಓಡಕೊಂತ ಹಿಡದೆತ್ತ ಸ್ವರ್ಗದ ದಾರಿ.
ಎಳೆದೆತ್ತ ಸ್ವರ್ಗದ ದಾರಿ
ಆ ದಾರಿ ಹೊರಟಿತಪ್ಪ ಯಮ ಧರ್ಮನ ಸ್ವಾರಿ.
ಧರ್ಮನ ಸ್ವಾರಿಯ
ಇದು ಹೋಗಿ ಸಿಕ್ಕಿತಪ್ಪ ತ್ವಾಳಿನ ಬಾಯಾಗ ಕೋರಿ.
ಪಾಳಿನ ಬಾಯಾಗ ಕೋರಿಯ
ಇವಣ ಹಿಡದ ತಂದ್ರ ಥರ ತೋರಿ, ಮೈ ತುಂಬ ಲತ್ತಿ ಹಾಕುತ್ತರೆ.
ತರತೋರಿಯ ಹಾಕಿದರಿಯ
ಇವನ ಪಾಪ ಯಾವಾಗ ಸುತ್ತೆ ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನಾದ ಖಾರೆ.
ಸೊತ್ತಿತರಿಯ ಲಾಕಯ ಮನಾಧಿಕಾರಿಯಾಗಿಯಾಗ ಗಾಗಿಯ ಗಾಗಿಯ
ಅನ್ಯಾಯ ಮಾಡಿ ಹೋದರ ಬೆಳೆದು ಯಮಧಾರೆ.
ಬೆಳೆದು ಯಮಗಾರಿಯಾಗಿಯಾಗ ಗಾಗಿಯ ಗಾಗಿಯ.
ಜೀವ ಹೋದ ಬಳಿಕ, ಜೀವ ಹೋದ ಬಳಕ ದೇಹ ಬಿದ್ದು ಹೊಲಸನ.
ನಾರುದರೆ
ಇದು ಮಣ್ಣಿನ ಕಾಯ ಮಣ್ಣ ಪಾಲ ಆಗೋದರೆ.
ಆಗುದರೆ
ಇದು ಮಾಡಿದ ಪಾಪ ಭೋಗ ಸಾವ ಹಾಲ ಬ್ಯಾರೆ.
ಸಾವಹಾನ ಬ್ಯಾರೆ
ಇವನ ಪಾಪ ಇವನ ಪಾಲಕರೇ ಏಳು ಜನ್ಮ ಬೆನ್ನ ಹತ್ತೆ ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ.
ಸೊತ್ತರೆ ಹತ್ತಿತರೆ ಲಾಕಯ ಮನಾಧಿಕಾರಿ ಆಗಿಯಾಗ ಗಾಗಿಯ ಗಾಗಿಯ.
ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ.
ಲಾಕಯ ಮನಾಧಿಕಾರಿ ಆಗಿಯಾಗ ಗಾಗಿಯ ಗಾಗಿಯ.
ಏ ದೇಹ ಎಲ್ಲಿ ಜೀವ ಹೋಗೋದು ಎಲ್ಲಿ, ದೇಹ ಎಲ್ಲಿ ಜೀವ ಹೋಗೋದು ಎಲ್ಲಿ,
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಏ ದೇಹ ಎಲ್ಲಿ ಜೀವ ಹೋಗೋದು ಎಲ್ಲೇ, ಜೀವಕ್ಕಿಲ್ಲು ಜಾಮಿನಿ ಹೌದು ಶಿಕ್ಷೆ ಕೊಡವ ಯಮದಂಡೆ.
ಜಾಮಿನಿಯ ಯಮದಾಡಿಯ
ಏ ಹಾದಿ ಬಿಟ್ಟ
ದೈವ ಹಾಡ ಹಾಡ ತವ ದೊರಲಿಲ್ಲೇನ ಗುರು ಮನೆಯಾಗಿಯಾಗ ಗಾಗಿಯಾಗ ಗಾಗಿಯ.
ಏನ್ ಹೇಳ್ತಾರ್ರಿ ಕವಿಗಳು?
ಏನ್ ಹೇಳ್ತಾರ್ರಿ?
ಒಟ್ಟು ಗಂಡ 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 ಜೀವನಂದ.
ಹಾ ಹಾ ಹೌದ್ ಹೌದ್.
ಎರಡ ತಿಂಗಳಿಗೆ ಕೈಕಾಲಾದುವ ಕಿವಿ ಕಣ್ಣ,
ಕೈಕಾಲ ಅದು ಕಿವಿ ಕಣ್ಣ,
ಮೂರ ತಿಂಗಳಿಗೆ ಉಗುರ ಭರಳದಾರಣ, ನಾಲ್ಕು ತಿಂಗಳಿಗೆ ಪಿಂಡಕ ತುಂಬಿತ್ತು ಪ್ರಾಣ.
ಉಗುರ ಬಳರ ದಾರಣ. ಮತ್ತ ಇವ್ರ ಅಪ್ಪ ಹುಟ್ಟಿನ ಜೀವಾತ್ಮ ಅಂತ ಹೇಳ್ತಾರಲ್ಲ ಅವ್ರು.
ಜೀವಾತ್ಮ ಹುಟ್ಟು ಇಲ್ಲ ಸಾವು ಇಲ್ಲ.
ಹಾ ಹಾ
ಒಂದ್ ತಿಂಗಳು ಹೋತ, ಎರಡು ತಿಂಗಳು ಹೋತ, ಮೂರ್ ತಿಂಗಳು ಹೋತ, ನಾಲ್ಕನೇ ತಿಂಗಳಿಗೆ
ಪಿಂಡಕ ಪ್ರಾಣ.
ಪಿಂಡ ಮೊದಲ ಪಿಂಡ, ಆಮೇಲೆ ಪ್ರಾಣ.
ಹಾ ಹಾ ಹೆಂಗ ಬಂದು ಕೂಡಿತದ?
ಅದು ಹೆಂಗ ಬಂದ ಕೂಡಿತಪ್ಪ ಅಂತ ಕೇಳಿದ್ರೆ ನೆತ್ತಿಲೆ ಬಂದ ಕೂಡ್ತತಿ ಅದು ಜೀವಾತ್ಮ.
ಅವಾಗ ನೆತ್ತಿಲೆ ಬಂದ ತ್ರಿ.
ಮೊದಲ ಪಿಂಡ ತಯಾರಾತ.
ಹಾ ಹಾ
ಜೀವಾತ್ಮ ಕೂಡಬೇಕಾದ್ರ ನೆತ್ತಿಲಿಂದ ಬಂದ
ಅಲ್ಲಿ ಹುಟ್ಟ್ಯಾನ ನೋಡಿ ನಿಮ್ಮಪ್ಪ.
ಅಲ್ಲಿ ಹುಟ್ಟ್ಯ ನೋಡಿ ನಿಮ್ಮ ಅಪ್ಪಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ಕೈ ಕಣ್ಣಿಗೆ ಕಾಣವಿಲ್ಲ, ಕಿವಿಗೆ ಕೇಳವಿಲ್ಲ.
ಹಾ ಹಾ ನಮ್ಮ ಅವ್ವಗಳು ಭಾಳ ತಪ್ಪು ಮಾಡಿದಾರೆ, ಇವ್ರನ್ನ ಬಡದ್ ನೆತ್ತಿ ಕೂಡಿಸಬಾರ್ದಿತ್ತವ್ರು.
ಹೆಂಗ ಒಂದ್ ವರ್ಷ ಗಂಟ್ಲೆ ಎರ್ದಾರ ತಮ್ಮ ಎಣ್ಣೆ ಹಚ್ಚಿ ನಮ್ಮ ಅವ್ವಗಳು.
ಮುತ್ಯಪ್ಪಣ್ಣ ಪಾಟೀಲ್ ಇಪ್ಪತ್ತೈದು ರೂಪಾಯಿ ಕಾಣಿಕೆ ಕೊಟ್ಟಾರೆ. ಅವರಿಗೆ ತಾಯಿ ಲಕ್ಷ್ಮೀದೇವಿ ಸಕಲ ಸೌಭಾಗ್ಯ ಅಷ್ಟ ಆಶೀರ್ವಾದ ಕೊಟ್ಟು ಕಾಪಾಡ್ಲಿ ಅಂದು ಆ ದೇವರಲ್ಲಿ ಬೇಡಿಕೊಳ್ತೇವೆ.
ಹಾ ಹೌದಲ್ರಿ.
ಹೌದು ಹೌದು. ಅವಾಗ ಏನಾತು?
ಏನಾತು?
ಇವರಪ್ಪ ತ್ರಿಪುಷ
ನಾಲ್ಕು ತಿಂಗಳಾದ ಬಳಕ ಪಿಂಡಕ್ಕ ಪ್ರಾಣ ತುಂಬಿತು.
ಪಿಂಡಕ್ಕ ಬಂದ ಪ್ರಾಣ ಅವಾಗ ಕೂಡ್ತದ.
ಹಾ ಹೌದಲ್ರಿ.
ಹೌದಿಲ್ಲ? ಅಲ್ಲಿ ಯಾಕೆ ಬಂದು ನಿಮ್ಮಪ್ಪ ಹುಟ್ಟಿದ ಹೇಳಬೇಕು.
ಅಲ್ಲಿ ಯಾಕೆ ಬಂದ ಕೂಡಿದ?
ಹುಟ್ಟಾವಲ್ಲ ಸಾಯಾವಲ್ಲ, ಅವ್ನು ಬ್ಯಾರೇನದ ಅಂತ ಹೇಳ್ತಾನೆ.
ಮತ್ತ ನಮ್ಮಪ್ಪ ಒಳಗೋದಾನಂತೀರಿ, ಹೊರಗೂ ಅದಾನಂತೀರಿ, ಎಲ್ಲಿ ಬೇಕಾದಲ್ಲಿ ಅದಾನ ನಮ್ಮ ಅಪ್ಪ ಅಂತ ಹೇಳ್ತೀರಿ.
ಬೇಕಾದಂಗ ಬಾಯಿಂದ ಒಟ್ಟ. ಹಾ ಹಾ
ಮತ್ತ ಗಂಡನ ನಿಮ್ಮಪ್ಪ ಗಂಡ ಗಂಡ ಗಂಡನಾತಿರಿ. ಗಂಡಿನಿಂದ ಗಂಡ ಹುಟ್ಟಬೇಕಾಗಿತ್ತು, ಹೆಣ್ಣು ಏನ ಕಾರಣದಿಂದ ಹುಟ್ಟಿತು?
ಅದಕ್ಕ ಕವಿಗಳು ಕೇಳ್ತಾರೆ, ಹೆಣ್ಣ ಯಾಕೆ ಬೇಕಾತ್?
ಹೆಣ್ಣ ಯಾಕ ಬೇಕಾತ?
ಹಾ ಹಾ ಭೂಮಿ ತಾಯಿ.
ಹಾ ಅದಕ್ಕ ಅನ್ನೋದ ಪಕ್ಕ ಗಂಡ ಸಲ ಪಕ್ಕ ಗಂಡ ಸಲ ಯಾತಕ ನೀವು ಹೊಂದದು?
ಹೌದಾ?
ಹೌದು, ನಡುವೆ ಬಡದಾಡದು, ತಿಗುರಿತಿರುವ ಕುಂಬಾರನ ತರಳಿನಂಗ ನಡುವೆ ಜೋತಾಡೋದು.
ಹಾ ಹಾ ಸುಮ್ಮ ಬಾಡಿಗೆ ಮನ್ಯಾಗ ವಸ್ತಿ ಮಾಡ್ಕೊಂಡ್ ಹೋಗೋದೈತಿ ನಿಮ್ಮ ದಗದ.
ಮೊದಲ ಮಣಿ, ಆಮ್ಯಾಲ ನೀ.
ಹಾ ಹಾ ಮನಿ ಆದ ಮೇಲೆ ದನ್ಯ ಬಂದಾನು
ನೋಡತಮ್ಮ, ಈಗ ಒಬ್ರು ಮನಿ ಬಾಡಿಗೆ ಕೇಳ್ಕೊತ ಬರ್ತಾರ.
ಬರ್ತಾರ,
ಮೊದಲ ಮನಿ ಇತ್ತಂದ್ರ ಅಲ್ಲಿ ಬಾಡಿಗೆ ಕೊಡ್ತಾರ.
ಇಲ್ಲಾದ್ರ
ಆಮೇಲೆ ಮತ್ತೆ ಬಾಡಿಗೆ ಕೊಟ್ರನು ಮತ್ತ ನಿಂದ ಮುಗಿತನ, ನಿನ್ನ ವಾಯ್ದೆ ಮುಗಿತನ, ನೀ ಅಲ್ಲಿ ಇರುದ.
ಹಾ ಹಾ ಅಲ್ಲಿ ಇರುದಿಲ್ಲ.
ಮತ್ತ ನಿನ್ನ ಟೈಮ್ ಮುಗಿತಂದ್ರ ಮತ್ತ ನೀ ಹೋಗುದು.
ಇವಂದು ಹಂಗೈತಿ ಒಂದು ನೂರು.
ಅದ ಮಣಿ ಇಲ್ಲೇ ಇರ್ತತಿ ತಮ್ಮ. ಹೆಂಗ
ಹಾ ಹಾ
ಇದು ಮಣ್ಣಿನ ಕಾಯಿ ಮಣ್ಣಿನೊಳಗ ಲೀಲಾಗೈತಿ,
ಮಣ್ಣಿನೊಳಗ ಲೀಲಾಗ್ಯದ.
ಮಣ್ಣಿನ ಒಳಗ ಲೀಲಾಗೈತಿದು.
ಆ ಏನಾತ್ರಿ?
ಹಾ
ಮಣ್ಣಿನೊಳಗ ಲೀಲಾಯ್ತು, ಇವ್ರ ಜೀವಾತ್ಮ ಸತ್ತ ಮ್ಯಾಗ ಹೋಗ್ತದ.
ಇವರ ಜೀವಾತ್ಮ ಸತ್ತ ಮ್ಯಾಲ ಹೋಗ್ಕನು, ಜೀವಾತ್ಮ ಹೊಕ್ಕನ, ಸತ್ತ ಹೆಣ ಇಲ್ಲೇ ಇರ್ತತಿ ಇದು ತಮ್ಮ.
ಹಾ ಹಾ
ಆದ್ರ
ನೀ ಧರ್ಮ ಮಾಡಿದಿ,
ಇದು ನೀ ಪಾಪ ಮಾಡು, ಕರ್ಮ ಮಾಡು, ಪುಣ್ಯ ಮಾಡು, ಅಣ್ಣೆ ಮಾಡು, ಆದ್ರ ಶಿಕ್ಷೆ ಯಾರಿಗೆ ಕೊಡ್ತಾರೋ?
ಪುಣ್ಯ ಮಾಡು. ಹಾ ಹಾ ನಿಮ್ಮ ಭಗವಾನ್ ಶಿಕ್ಷೆ ಯಾರಿಗೆ ಕೊಟ್ಟ? ಶರೀರ ಇಲ್ಲೇ ಉಳದ,
ಶಿಕ್ಷೆ ಯಾರಿಗೆ ಕೊಡ್ತತಿ? ನನ್ನ ಶರೀರ ಇಲ್ಲೇ ಐತಿ, ನಿನ್ನ ಆತ್ಮ ಹೋಗೈತಿ ಮ್ಯಾಲ.
ನಾ ಶಿಕ್ಷೆ ಕೊಡ. ಹಾ ಹಾ
ಶಿಕ್ಷೆ ಯಾರಿಗೆ ಕೊಡ್ತಾರ? ಇನ್ನ ಆತ್ಮಕ್ಕೆ ಕೊಟ್ರು ಏನ ಶರೀರಕ್ಕೆ ಕೊಟ್ರು?
ಬಂದ್ ಹೇಳ್ತಾರ ದೊಡ್ಡ ಗುರುಗಳದಾರ ಅವ್ರು.
ಹಾ ಹೌದಲ್ರಿ.
ಹೌದಿಲ್ಲ? ಅದಕ್ಕೆ ಇನ್ನ ಇನ್ನ ಭಾಳ ಮಾತಾಡ್ಯಾರ ರೇಖವಕ್ಕ.
ಹೆಂಗ?
ಯಾಕಂದ್ರ ಇವನ್ ಅಂತ ಒಬ್ಬ ಇದ್ದ ರೇಖವಕ್ಕ ಏನ್ ಮಾಡಿದ್ರು?
ಏನಾಯ್ತು?
ಇವನ್ ಅಂತ ಒಬ್ಬ ಏನ್ ಮಾಡಿದತ್ತ?
ಏನ್ ಮಾಡಿದ?
ಏ ನಾ ತಾಯಿ ತಂದೆ ಉಪಕಾರ ತೀರ್ಸಾವದನಂತಂತಾವ್.
ತಾಯಿ ತಂದೆ ಉಪಕಾರ ತೀರ್ಸವದಿನಿ.
ಹಾ ಹಾ ಮಠದಾಗ ಸ್ವಾಮಿ ಹೇಳ್ತಿದ್ದವ್, ನೋಡಪ್ಪ ತಾಯಿ ಋಣ ತೀರ್ಸಿದವ್ರು ಯಾರಿಲ್ಲ, ತಾಯಿ ಹೆಚ್ಚಿನ ಕೆದಾಳು ಅಂದ ಕಾಲಕ್ಕ ಅವ್ರ ಋಣ ತೀರ್ಸಿ ಬರ್ತಾನಂತಳಿ ಏನ್ ಮಾಡ್ತಾನ್ರಿ ಕವಕ್ಕ?
ಹಾ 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 ಏನ್ ಮಾಡಿದ?
ದಿನನಿತ್ಯ ತಾಯಿ ತಂದೆನ ಬುಟ್ಟ್ಯಾಗ ಹೊತ್ಕೊಂಡ್ ಹೊಂಟ.
ದಿನನಿತ್ಯ ಪಾ ತಾಯಿ ತಂದಿನ ಬುಟ್ಟೆಗೆ ಇಟ್ಕೊಂಡ ಎಲ್ಲಿ ಹೊಂಟ?
ಕಾಶಿಗೆ ಹೊಂಟಿದ್ದ.
ಕಾಸಿಗೆ ಹೊಂಟಿದ.
ಹೋಗೋ ಹೊತ್ನ್ಯಾಗ ಏನ್ ಮಾಡ್ತಿದ್ದ?
ಇವ್ ಹಸುವಾದಲ್ಲಿ ಇಳಿಸ್ತಿದ್ದ, ನೀರಡಿಕೆ ಆದಲ್ಲಿ ಇಳಿಸ್ತಿದ್ದ, ಮತ್ತ ಹೊತ್ಕೋತಿದ್ದ,
ಮತ್ತ ಹೊತ್ಕೊಂಡು ಹೋಗ್ತಿದ್ದ.
ಮತ್ತ ಹೊತ್ಕೊಂಡು ಹೋಗ್ತಿದ್ದ.
ಹಿಂಗ ದಿನನಿತ್ಯ ಮಾಡ್ಕೋತ ಬಂದ.
ಹಾ
ಮುಂದ ಮೂರು ತಿಂಗಳಾದ ಮ್ಯಾಗ ಮತ್ತೆ ತಿರುಗಿ ಮಠಕ್ಕೆ ಬರ್ತಾನ.
ಮತ್ತ ಮಠಕ್ಕೆ ಬಂದ್ರಪ್ಲೆ ಗುರುಗಳು ಏನ್ ಕೇಳ್ತಾರೋ?
ಗುರುಗಳು ನಮ್ಮ ತಾಯಿ ತಂದೆ ಋಣ ನಾ ತೀರ್ಸಿದೆ ಅಂತ ಹೇಳಿ ನಮ್ಮ ತಾಯಿ ಋಣ
ತಾಯಿ ಋಣ ತಂದಿ ಋಣ ತೀರ್ಸೇಣಿ,
ಹೆಂಗ ತೀರ್ಸಿದಿ ತಮ್ಮ ಅಂತ ಕೇಳ್ತಾನ.
ನನಗ್ ಹಸುವಾದಲ್ಲಿ ಇಳಿಸ್ತಿದ್ನಿ, ನೀರಡಿಕೆ ಆದಲ್ಲಿ ಇಳಿಸ್ತಿದ್ನಿ ಇಳಿಸ್ತಿದ್ನಿ, ತಾಯಿ ತಂದೆ ಋಣ ತೀರಿಸಿನಿ ಅಂತಂದ್ ಹೇಳ್ತಾನ.
ಆಹಾ, ದಿನಕ್ಕ ಮೂರು ಸಲ ಇಳಿಸಿ ಹೊತ್ಕೊಂಡು ಹೋಗಿ ತಗೊಂಡು ಬಂದಾನ ಅಂತ ಹೇಳ್ತಾನ ಅವ.
ಆ ಮಾತಿಗೆ ತಾಯಿ ಏನ್ ಹೇಳ್ತಾಳೆಪ್ಪ?
ಅವ ಸ್ವಾಮಿ ಹೇಳ್ತಾನ, ನೋಡು ನೀ ದಿನಕ್ಕೆ ಮೂರು ಸಲ ಇಳ್ಸೋದ ಇರ್ಸೋದ ಮಾಡಿದೈತಿ ನಿಮ್ಮ ತಾಯಿ.
ಏನಂತ? ಹಾ ನಿನ್ನ ತಾಯಿ ಹೊಟ್ಟಿ ಒಳಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಇಟ್ಕೊಂಡಾಳ ನಿನ್ನ.
ಹಾ ಹಾ ಒಟ್ಟ ಇಳಿಸಿಲ್ಲ.
ಆಕಿಗೆ ನೀ ವಾಜ್ಯಾಗಿಲ್ಲ, ಆಕಿ ನಡಬಾರಕ ನೀನು ಇಳಿಸಿಳಂದ್ರ ಅವಾಗ ನೀ ಎಲ್ಲಿ ಹೊಕ್ಕಿದೆ ಅಂತ ಕೇಳ್ತಾನವ.
ಇವ ಇವ್ರ ಅಪ್ಪನ ಕಡೆ ಕಾನೂನು ಜಾಗಕ್ಕಲ್ಲ.
ಕಾನೂನು ಜಾಗಕ್ಕ ಒಂಬತ್ತು ತಿಂಗಳು ಒಂಬತ್ತು ದಿವಸ ನನ್ನ ತಾಯಿ ಒಂಬ ಹೊಟ್ಟೆಗಿಂದ ಇಳಿಸಿಲ್ಲ.
ಹಾ ಹಾ ಒಟ್ಟ ಇಳಿಸಿಲ್ಲ.
ಜೇರ್ ಕಡ್ತ ಆಕಿ ಇಳಿಸಿಲ್ಲ ಅಂದ್ರ ನೀ ಎಲ್ಲಿ ಹೊಕ್ಕಿದ್ದಿ?
ಅದಕ್ಕ ತಾಯಿ ಹೆಚ್ಚಿನಕ್ಕಿದಾಳ, ತಾಯಿ ಋಣ ಯಾರಿಗೂ ತೀರ್ಸಾಕಾಗಿಲ್ಲ.
ಆಗಿಲ್ಲ.
ಒಂದು ಪಿಂಡ ದಾನ ಮಾಡ್ರ ತಂದೆ ಋಣ ತೀರ್ತೈತೆ ಅಂತ ಪುರಾಣದೊಳಗೆ ಬರ್ದಾರ.
ಹಾ
ನೀ ಏನು ಮಾಡ್ರ ತಾಯಿ ಋಣ ತೀರ್ಸಿ ಹೋಗಲಕ್ಕವ ಈ ಗುಡಿಯಾಗ ಇವತ್ತ ತೀರ್ಸಾಕ ಯಾರಿಗೂ ನೀಗಿಲ್ಲ.
ಹೌದಲ್ರಿ. ಹಾ
ಸುಮ್ಮ ಏನಂದ್ರ ಕಮಿಟಿ ಅವ್ರು ತಾಕೀತ್ ಮಾಡ್ಯಾರ ನಾವು.
ಹೆಂಗ?
ಇವತ್ತು ಹೊತ್ತು ಹೊಂಟು ತನಕ ಬಾಳಿಗೇರಿ ಅವ್ರು ಎಲ್ರಿ ತಪ್ಪಿ ನಡ್ಬರ್ಕ ಅವ್ವ ಅಂದ್ರಕೆ ಹರಿವ ದುಡ್ಡು ನೈ ಅಂತ ಹೇಳ್ಯಾರ ಅವ್ರು.
ಹಾ ಹೌದಲ್ರಿ.
ಅದಕ್ಕೆ ಬಡ್ಕೋತಾವ, ಹೌದಿಲ್ಲ?
ಹಾ ಹೌದ್
ಅದಕ್ಕ ಅವ್ರ ಪಾತ್ರ ಮಾಡ್ಬೇಕಾಗ್ಯದ, ಹೌದಿಲ್ಲ?
ಹೌದಲ್ರಿ. ಹೌದ್.
ಈಗ ನೋಡು, ನಾನಾ ಗಂಡಂದಿ ಇಂಥ ದ್ರೌಪದಿ ಹೋದ್ ಮತ್ತೊಬ್ಬರ ಕೈಯಾಗ ಜೀಜ್ ಕೆಟ್ಟು ಸೋತು ಬಿಟ್ಟೇರಿ.
ಹಾ ಅಲ್ಲಿ ನೀವು ಕಡಿಮೆ ಆದ್ರಿ.
ಅಲ್ಲಿ ಗಂಡ ಕಮ್ಮಿ ಮಾಡಿದ್ವು ನಾವು.
ಹಾ
ನೀ ಎದ್ರಾಗ ಬರ್ತೀವಿ ಮಾತ್ರ ಕಮ್ಮಿ ಮಾಡ್ಕೋತ ಹೋಗ್ತೇವೆ.
ಹೌದ್.
ನಿನ್ನ ಜೀವಾತ್ಮ ಹುಟ್ಟವಲ್ಲ ಅಂತಿ ತ್ರಿಪುಷ್ಟ ತಾನಕ ನಾಲ್ಕು ತಿಂಗಳಿಗೆ ಪಿಂಡಕ ಬಂದ ಪ್ರಾಣ ಕೂಡ್ಯದ.
ಪಿಂಡಕ್ಕೆ ಬಂದ ಪ್ರಾಣ ಕೂಡ್ಯದ.
ನೆತ್ತಿಲೆ ಕೂಡ್ತೈತಿ, ನೆತ್ತಿ ಕೂಡಿಸ್ತಾರ ಎಣ್ಣೆ ಹಾಕಿ ಇವ್ರು.
ಎಣ್ಣೆ ಹಾಕ್ಯಾಕಿ ಒಂದು ತಿಂಗಳ ಗಂಟ್ಲೆ ನಮ್ಮ ಅವುಗಳು ವರ್ಷ ಗಂಟ್ಲೆ ಎಣ್ಣೆ ಹಾಕ್ಯಾಕಿ ಎರದ ತಿಕ್ಕಿ ತೀಡಿ ಕೂಸಿನ ನೇತಿ ಟುಳು ಟುಳು ಇದ್ದದ ಅವಾಗ ಬಿರ್ಸಾಗ್ತೈತಿ ತಮ್ಮ.
ಆಹಾ, ಅವಾಗ ಬಿರ್ಸಾಗ್ತೈತಿ ಖರೆ, ಇವ್ರನ್ನ ಕೂಡ್ಸ್ಯಾರಲ್ಲ ನನಗೂ ಗೊತ್ತಿಲ್ಲವ.
ಅವ್ರನ್ನೂ ಕುಡ್ಸೇನ್ ಹೇಳ ಮರ್ತಾರ ಅವ್ರು ದೊಡ್ಡವ್ರಾಗನ.
ಆಹಾ, ಅದಕ್ಕಂದ್ರ ಇಲ್ಲಿ ಏನಂದ್ರ ನಿಮ್ಮ ಅಪ್ಪ ಹುಟ್ಟಿ ಬಂದ.
ಹಾ ಹೌದ್.
ಕಲಾವಂತರಂತವ್ರು ತಮ್ಮಣ್ಣ ಕಕ್ಕ, ಅಣ್ಣಪ್ಪ ವಾಲಿಕಾರ ಇವ್ರಾದ್ರೂ ಕೂಡ ಏನೋ ನಮ್ಮ ಅಜ್ಞಾನಿ ಬಾಲಕಿರ್ತದ ನೋಡಿ ಕೇಳಿ ಐವತ್ತೊಂದು ರೂಪಾಯಿ ಕೊಟ್ಟ ಕಲಾ ಕಾಣಿಕೆಗೆ ಕೊಟ್ಟ ತಮ್ಮ ಅವರಿಗೆ ಆದ್ರೂ ಕೂಡ ತಾಯಿ ಲಕ್ಷ್ಮೀ ದೇವಿ ಅಷ್ಟು ಹೆಸರು ಕೊಟ್ಟ ಕಾಪಾಡಿಂದ ಮೆಂತರ್ಪಿಂದ ಬೆಳಕಿರೋದು.
ವಾಲಿಕರ್. ಆಹಾ, ಹೌದ್ ಹೌದು, ಅವರು ತಿಳ್ಕೊಂಡಾರ ಅವ್ವ ಎಲ್ಲದ ಹುಟ್ಟಿಲ್ಲ ನಾವ್ ಅಂತಾರ ಅವ್ರು.
ಹೌದಲ್ರಿ?
ಹೌದಿಲ್ಲ?
ಹಾ ಹಾ
ಅದಕ್ಕೆ ಏನದ ಅಂದ್ರ ಇಲ್ಲಿ ಏನು ಮಾಡಿರ ಕಮಿಟಿ ಅವರು?
ಏನ್ ಮಾಡಿದ್ರಿ?
ಶಿವ ಪಾರ್ವತಿ ಆದಿಶಕ್ತಿ ಪರಮಾತ್ಮ ಬ್ರಹ್ಮ ವಿಷ್ಣು ಲಕ್ಷ್ಮೀ ಸರಸ್ವತಿ ಹಿಂಗ ಸೃಷ್ಟಿ ಮಾಡ್ಕೊತ ಬರ್ರಿ ಅಂತ ಹೇಳ್ತಿದ್ರ ಅವರು.
ಹಾ ಹೌದ್, ಲಕ್ಷ್ಮೀ ಸರಸ್ವತಿ ಹಾ
ಅದಕ್ಕೆ ಇವ್ರು ಏನು ಮಾಡ್ರು?
ಏನ್ ಮಾಡಿದ್ರು?
ಎಲ್ಲ ನಾವ ಮಾಡಿದೆವು, ಗೋಲ್ಬಾಯಿ ರೇಖಾನ ಇಲ್ಲ ಅಂತಾರ ಅವ್ರು.
ಒಟ್ಟ ಇಲ್ಲ ಆಕೆ.
ಈಗ ನೋಡು, ನೀ ಟೇಜ್ ಇಳಿದು ಹಾದಿ ಅಂದ್ರೆ ಇವ್ರು ಏನು ಮಾಡ್ತಾರ ಮಾಡ್ಲಿ, ಹಂಗ ಮಾಡಾಕ ಬರಂಗಿಲ್ಲ ಅದ.
ಹಾ ಬರಂಗಿಲ್ಲ,
ಆಗ ಮಾಡಿರಂದ್ರ ಈಗಿನವ್ರಿಗೆ ಏನು ಬ್ಯಾನೆ ಐತೇನ್? ಇವ್ರು ಹೆಣ್ಣಿಲ್ದ ಹಿಡಿಬೇಕಲ್ಲ, ಯಾಕೆ ಹಿಡಿಯಂಗಿಲ್ಲ?
ಹಡಿಬೇಕಾಗಿತ್ತಲ್ಲ. ಹಾ
ಹಂಗ ಮಾಡ್ಲಾಕ ಬರಂಗಿಲ್ಲ. ಯಾಕಂದ್ರ ಓಂಕಾರ ಆಗಬೇಕಾದ್ರ ಬಿ ನಡಬರ್ಕೊಂದು ಪೂಜೆ ಐತಿ, ನಿರಂಕಾರ ಆಗಬೇಕಾದ್ರ ಬಿ ನಡಬರ್ಕೊಂದು ಪೂಜೆ ಹೆಣ್ಣ ಐತಿ.
ಹಾ ಹಾ ಒಂದ ಪೂಜೆ ಐತೆ, ಪೂಜೆ ಅಂದ್ರ ಅದು ಹೆಣ್ಣ.
ಹಾ ಹಾ, ನಿಮ್ಮ ಅಪ್ಪ ಅಂದ್ರೆ ಹೆಂಗ ಒಂದ್ ಇದ್ದಂಗ ಬರೀ ಮುಂದೊಂದು ಪೂಜೆ ಇಡು ರೇಖವಕ್ಕ ಗಬಕ್ಕನ ಹತ್ತು ಹಾಕೈತಿ, ಅದ್ರ ಮುಂದೊಂದು ಪೂಜೆ ಇಡು ನೂರು ಆಕೈತಿ, ಅದ್ರ ಮುಂದೊಂದು ಪೂಜೆ ಇಡು ಹಜಾರ್ ಆಕೈತಿ, ಕೋಟಿಗಟ್ಲೆ ಆಗ್ತೈತಿ.
ಹಾ ಅದ ಹತ್ತಕ್ಕತಿ. ಹಾ ನೂರ ಆಕತಿ. ಹಾ ಆಕತಿ.
ಎಲ್ಲ ನಮ್ಮ ಪೂಜೆ ತಕ್ಕೋತೇವ್. ನಿಮ್ಮ ಅಪ್ಪನ ಬೆಳಸ್
ಆದ್ರ ಜೀರೋ ಅನ್ನುವಂಥದ ಬೇಕದ ಪೂಜೆ.
ಬೆಳವ ಅವ ಒಟ್ಟ ಬೆಳೆಯಂಗಿಲ್ಲ ಅವ.
ಹಾ
ಹೆಚ್ಚ ಕಮ್ಮಿ ನಮ್ಮ ಕೈಯನ ಆಟ ಐತೆ.
ಹೌದಲ್ರಿ?
ಸುಮ್ಮ ಆಧಾರಕ್ಕೆ ನನ್ನ ಗಂಡ ಅಂತ ಇಟ್ಕೊಂಡ್ಕೊಂಡ ನೀವು ನಾನ ದೊಡ್ಡವನಾಗ ಚಾಲು ಮಾಡ್ಯಾನ.
ಆಧಾರಕ.
ಆಹಾ, ನೀ ಗಂಡಸ ಇದ್ರ ಹೆಣ್ಣಾಗಬಾರ್ದು.
ಹಾ ಹಾ ಹೌದಲ್ರಿ?
ಮತ್ತೊಂದು ಹೇಳಿದವ ಬೆಂಕಿ ಮುಚ್ಚಿದ ಕೆಂಡ ಅಂತ ಹೇಳ್ತಾವ.
ಹಾ
ಇವ್ರ ಗಂಡಸಂದ್ರ ಪ್ರಥಮದಾಗ ಬೆಂಕಿ ಸುಡಬೇಕಾದ್ರ ಯಾರ ಶ್ರಾಪ ಐತಿ?
ಹೆಂಗ? ಯಾರ ಶ್ರಾಪ ಐತಿ?
ಹದಿನೆಂಟು ಪುರಾಣದಾಗ ಬರೆದಿಟ್ಟಾರ.
ಹಾ ಹೌದಲ್ರಿ?
ಹೌದಿಲ್ಲ? ಬೆಂಕಿ ಸುಡ್ತೈತಿ, ಅದು ಸುಟ್ಟಾಗ ಬೆಂಕಿ ಅಂದಾರ ಅದಕ್ಕ.
ಹಾ ಹೌದ್.
ಅದು ಯಾರಿಂದ ಸುಟ್ಟೈತಿ?
ಹಾ
ಹೌದಿಲ್ಲ? ಸುಮ್ಮ ಏನಂದ್ರ ಮತ್ತೊಂದು ಹೇಳ್ತಾರ ರೇಖಾವಕ್ಕ, ಇವ್ರ ಅಪ್ಪನೂ ಅವತಾರ ಭಾಳ ಅದಾವು, ನಿಮ್ಮ ಅವ್ವಗಳು ಯಾರ್ಯಾರು ಏನೇನು ಅವತಾರ ಮಾಡ್ಯಾರ ಅಂತ ಕೇಳ.
ಏನಂತ್ರಿ? ಏನೇನ ನಿಮ್ಮ ಅವುಗಳ ಅವತಾರ ಮಾಡ್ಯಾರ, ನಮ್ಮ ಅಪ್ಪನ ಅವತಾರಗಳ ಭಾಳ ಅದಾವ,
ನಮ್ಮ ಅವತಾರ ಉಪಕಾರ ತೀರ್ಸಾಕ ನಿಮಗೆ ಯಾವ ಜನ್ಮಕ್ಕೂ ಆಗಂಗಿಲ್ಲ.
ಆಗಂಗಿಲ್ಲ ಅಂತ ಹೇಳ್ತಾರ್ರಿ ಗುರುಗಳ.
ಯಾಕೆ ಆಗಂಗಿಲ್ಲ ಅಂದ್ರ ಅರವತ್ತಾರು ಕೋಟಿ ದೈತರಿದ್ರು, ಮೂವತ್ತ್ ಮೂರು ಕೋಟಿ ದೇವತೆಯರಿದ್ರು.
ಹಾ ದೇವತೆಯರು ಇದ್ರು,
ದೈತನ ಮರ್ದನ ಮಾಡೋದು ಇವ್ರ ಗಂಡಸರಿಗೆ ಒಬ್ರಿಗೂ ನೀಗಿಲ್ಲ.
ಒಬ್ರಿಗೆ ನೀಗ್ಲಿಲ್ಲ.
ಯಾವ ನನ್ನ ದುರ್ಗಾದೇವಿ ಏನು ಮಾಡ್ಯಾಳ?
ಏನ್ ಮಾಡಿಲ್ರಿ?
ಶಿವ ವಿಷ್ಣು ಮಹೇಶ್ವರ ಎಲ್ಲಾರು ಇದ್ರ ಎಲ್ಲರಿಗೂ ಕೇಳಲಿಲ್ಲವ.
ಕೇಳಲಿಲ್ಲ.
ಮಹಿಷಾಸುರ ಅಂತಕ್ಕಂಥ ದೈತ
ಮಹಿಷಾಸುರ ಅನ್ನುವಂತ ದೈತ ಊರಿಗೆ ವಾಗಾಳಿಯಾಗಿದ್ದ,
ಎಲ್ಲ ಎಲ್ಲ ದೇವ್ರಿಗೂ ಹೆಚ್ಚಾಗಿದ್ದ.
ವಾಟಾಳಿ ಮಾಡ್ತಿದ್ದ, ಜಲಮ ಮಾಡ ಕೊಡ್ತರ್ಕಿಲ್ಲ, ನಿಂದ್ರ ಕೊಡ್ತರ್ಕಿಲ್ಲ.
ಮಹಿಷಾಸುರನು ಅಂತ ದೈತನ ಹೆಂಗ ಮರ್ದನ ಮಾಡಿದ್ಲ ತಮ್ಮ?
ಹೆಂಗ ಮಾಡ್ಯಾಳು?
ಬರೇ ಉಗುರ್ಲಿಂದ ಚೂಟ್ಯಾಳ,
ಉಗ್ರದಿಂದ ಮರ್ದನ ಮಾಡ್ಯಾಳ
ಉಗುರ್ಲಿಂದ ಚೂಟಿ ಕೆರೆದ ಅವನು ಮರ್ದನ ಮಾಡ್ಯಾಳ
ಮಾಡ್ಯಾಳ ಮತ್ ಮುಂದೇನು ಮಾಡ್ಯಾಳ?
ಈಗ ಸದ್ದ ನೋಡ್ತಮ್ಮ, ಮಾನಮಿ ದಸರಾ ಬರ್ತೈತಿಲ್ಲ, ಆ ದೈತನ ಚರ್ಮ ತೆಗೆದ ಪಣತಿ ಮಾಡ್ಯಾಳ, ಅವನ ಕಳ್ಳ ತೆಗೆದ ಬತ್ತಿ ಮಾಡ್ಯಾಳ,
ಹಾ ಹಾ ದಸರಾಕ್ ಏನ್ ಮಾಡ್ತಾರು? ಪಣತಿ ಮಾಡ್ಯಾಳ, ಕಾಳು ತೆಗೆದು ಬತ್ತಿ ಮಾಡ್ಯಾಳ,
ಅವನ ರಕ್ತ ತೆಗೆದ ಎಣ್ಣೆ ಮಾಡ್ಯಾಳ.
ಎಣ್ಣಿ ಮಾಡ್ಯಾಳ.
ಇನ್ನೂ ಆದ್ರೂ ನೋಡ್ರಿ, ವರ್ಷಕ್ಕೊಮ್ಮೆ ನವರಾತ್ರಿ ದಿನ ಒಂಬತ್ತು ದಿವಸ ನಮ್ಮ ತಾಯಿ ಮಾಡಿದ ಪವಾಡದಿಂದ ಇನ್ನೂ ಆದ್ರೂ ಉಳ್ದೈತಿ.
ದೇವಿನ ಕುಣಿಸ್ತಾರ.
ದೇವಿನ ಕುಣಸ್ತಾರ, ಬತ್ತಿ ಹಾಕತ್ತಾರ.
ಇಂಥ ಪವಾಡ ನಮ್ಮ ಅವ್ವಂದ ಐತೆ.
ಹಾ,
ಇವ್ರು ಬಿ ಅದಾವಲ್ಲ ಹಬ್ಬ
ಇವ್ರು ಅದಾವಲ್ಲ ವರ್ಷದಾಗ ಒಂದಲ್ಲ,
ಒಂದ್ ಬರ್ತೈತಿ ನಾವು ಹೋಳಿ ಹುಣಿ ಹೋಳಿ ಬಿರ್ಸಲಿ ಅವ್ರ ಹಬ್ಬ,
ಅದು ಒಂದ ಬಾಳ ಬಿರುಸಲೇ ಬರ್ತೈತ್ರಿ ಅದು.
ಹೌದಿಲ್ಲ? ಅದು ಅದು ಒಂದ ಹಬ್ಬ ಈ ಗಂಡಸರ್ದ.
ಹಾ ಹೌದ್.
ಯಾಕಂದ್ರ ಅದು ಏನಾಗಿತ್ತಂದ್ರ ಮಾದೇವಗ ಮದನ ಬಾಣ ಹೆಚ್ಚಾಗಿ ಸಿಡಿದು ಹೋಗಿತ್ತು.
ಏನಾಗಿತ್ತು? ಹಾ ಹಾ
ಕಾಮಧೇನು ನುಂಗಿದ್ದ, ಅಗ್ನಿದೇವ ನುಂಗಿದಾಗ ಏನಂದ್ರ ಕಾಮ ಕಸ್ತಾರೆ ನಾನು.
ಹೌದ್.
ಅವಾಗ ಶಂಕ ಹಚ್ಚಿ ಪಾರ್ವತಿನ ಕರಿತಿದ್ದೇವ, ನನ್ನ ಗಂಡಸ್ತಾನ ಹೋಗೈತಿ ಬಾ ತಳಿ. ಹೌದಿಲ್ಲ?
ಹಾ,
ಹೊಯ್ಕೊಂಡು ಪಾರ್ವತಿನ ಕರಿತಿದ್ದ.
ಪಾರ್ವತಿನ ಕರಿತಿದ್ದ.
ಪಾರ್ವತಿ ಬಂದು ಏನು ಮಾಡಿಳು, ನಾ ಕಡ್ಲಿ ಕಾಳಕ್ ಸುಟ್ಟು ಇವನು ದೂಸು ಮಾಡಿಳು, ಇನ್ನ ಕಾಮ ಸುಟ್ಟು ದೂಸು ಮಾಡ್ತಾರ.
ಹಾ,
ಭೂಮಿ ತಲೆ ಮೇಲೆ ನಡಿತಕ್ಕಂತ ವ್ಯವಹಾರಗಳದಾವ.
ಹೌದಲ್ರಿ.
ಕಚಿಬಿಚಿ ಯಾವಾರ ನಮ್ಮ ಗೋಲ್ಮೈ ಹುಡುಗಿ ಐತ್ಯಾಕ ಹೊಂಟಂಗಿಲ್ಲ.
ಹೌದ್ ಹೌದ್ ಹೌದು.
ಆ ಚೂತು ಬಂಗಾರ ಇದು ಚತ್ತನಕ ಕೇಳಿದ್ರೆ ಬಿ ಒಂದ ಸಿಗೋದ್ ಮತ್ತೆ ವ್ಯವಹಾರ, ಹೌದಿಲ್ಲ?
ಹಾ ಹೌದ್.
ಅವಾಗ ಏನಾತಂದ್ರ ಕಡ್ಲಿ ಕಾಳು ಸುಟ್ಟು ಇವನು ದೂಸು ಮಾಡಿಳು.
ಏನಾಯ್ತು?
ಮುಂದೆ ಏನಾತಂದ್ರ ನನ್ನ ಪಾರ್ವತ ದೇವಿ ಏನು ಮಾಡ್ಯಾಳ?
ದೂಸ ಮಾಡ್ಲೋ ಏನ್ ದಿವಸ ಮಾಡಿದ್ಲೋ ಯಪ್ಪ?
ದಿವಸ ದಿವಸ ಆಹಾ ಮುಂದ ನಾಲ್ಕು ಮೂರು ದಿನ ಬಿಟ್ಟು ಏನು ಮಾಡ್ಯಾಳು?
ದಿವಸ ಕಾರ್ಯ. ಹಾ ಹಾ
ಒಂದ್ ದಿವಸ ಆ ಸುಟ್ಟು ಬೂದಿ ಅಂಗಾರ ತಂದು ಇವನ್ ಹನಿಗೆ ಹೆಚ್ಚಳು, ಮತ್ತ ಹೊಳ್ಳಿ ಗಂಡಸ್ಥಾನ ಬಂದೈತಿ.
ಹಾ
ಇನ್ನ ಪೈಲ ಏನ್ ಮಾಡ್ತಿರು, ಬೂದಿಲೇನ ಹೆಂಗಸರ ಗಂಡಸರ ಕೂಡ ರಂಗ ಪಂಚಮಿ ಆಡ್ತಿರ.
ಹೌದ್.
ಆದ್ರ ನೋಡ ಅಲ್ಲಿ ನಮ್ಮ ತಯಾರಾಗೈತಿ.
ಹಾ,
ಇಂಥವು ಭಾಳ ಪವಾಡ ಮಾಡ್ಯಾರ ನಮ್ಮ ಅವ್ವಗಳು.
ಕೇಳ.
ನೀ ಏನಾರೇ ಮಾಡಿರ ಹೇಳ ಬಂದ, ನೀ ಮಾಡಾಕ ಏನೂ ಇಲ್ಲ, ನಿನ್ನ ಕೊಳ್ಳಾಗ ಒಂದು ಹಾವು ಐತಿ, ನಿನಗೊಂದು ಹುಲಿ ಚರ್ಮ ಐತಿ, ಭೂಮಿ ಇಲ್ಲ ಸೀಮೆ ಇಲ್ಲ, ನೀ ಯಾರಿಗೇನು ಕೊಡವದಿ?
ಹೌದಲ್ರಿ. ಹಾ, ಏನು ಕೊಡವ್ರದಿರಿ?
ಬದುಕಿಗೆ ಭಾಗ್ಯದ ಲಕ್ಷ್ಮಿ ಅಂತಾರ, ವಿದ್ಯಾಕ ಸರಸ್ವತಿ ಅಂತಾರ, ಭೂಮಿಗೆ ಭೂಮಿ ತಾಯಿ ಅಂತಾರ, ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂತಾರ.
ಹಾ, ವಿದ್ಯಾಕ ಸರಸ್ವತಿನ ಅಂತಾರ, ಭೂಮಿಗೆ ಭೂಮಿ ತಾಯಿ ಅಂತಾರ. ಹೌದ್.
ನಿಮ್ಮ ಅಪ್ಪಾಗ ಏನಂತಾರ ಬಂದ್ ಹೇಳಪ್ಪ, ಎಲ್ಲಿ ಅದ ನಾವು?
ಏನಂತಾರ? ಹಾ
ಹಿಂಗೆಲ್ಲ ಮಾಡ್ಲಾಕ ಬರಂಗಿಲ್ಲ.
ಹಾ
ತಾಯಿ ಪವಾಡ ಬಹಳ ಮಾಡ್ಯಾಳ, ಬಹಳ ಮಂದಿನ ಮರ್ದನ ಮಾಡ್ಯಾರ.
ಹಾ, ತಾಯಿ ಅಂದ್ರ ಹೆಚ್ಚಿನಕ್ಕಿದಾಳ, ತಾಯಿ ಅಂದ್ರ ದೊಡ್ಡಕ್ಕಿದಾಳ.
ಹೆಚ್ಚಿನ ಕೆದಾಳ ತಾಯಿಯ ಅವತಾರಗಳು ಎಷ್ಟು ಅದಾವ ಗೊತ್ತೈತೇನ?
ಎಷ್ಟದಾವ್ರಿ?
ವಾಹಿನಿ, ನಂದಿನಿ, ವೈಷ್ಣವಿ, ಭದ್ರಾ, ಕಾಳಿಕಾ, ದಕ್ಷಾಯಿನಿ, ಬ್ರಹ್ಮಿಣಿ, ದುರ್ಗಾ, ಐಲ್ಯ, ಐಲ್ಯ, ಕನಕರೇಖ, ಇಂಗ, ಇಂದ್ರ, ಮಾಯಾ, ಮೋಹಿನಿ, ಸರ್ವ.
ಒಟ್ಟು ಹದಿನೆಂಟು ಅದಾವ ಇವ ಅವತಾರ ಹದಿನೆಂಟು ಅದಾವ ನಮ್ಮ ಅವ್ವನು.
ಹದಿನೆಂಟು ಅವತಾರ ಅದಾವ. ಹಾ ಹಾ ಅಂದ್ರ ಮಹಿಷಾಸುರನ ಮರ್ದನ ಮಾಡಿದಾಗ ಮರ್ದಿನಿ ಅಂತ ಇದ ಅವತಾರ ತೊಟ್ಟಳು.
ಇವ್ರ ಅಪ್ಪನು ಎಷ್ಟದಾವ್ರಿ? ಅವತಾರ ತೊಟ್ಟಾಳು.
ದುರ್ಗಾದೇವಿ ಅಂತ ಅವತಾರ ತೊಟ್ಟಳು.
ಹಾ.
ಒಂದೊಂದೊಂದೊಂದು ಅವತಾರ ಪವಾಡ ಮಾಡಿದಾಗ ಹಿಂಗ ಹದಿನೆಂಟು ಅವತಾರಗಳ ನಮ್ಮ ಅವ್ವನೂ ಅದಾವು.
ಹೌದಲ್ರಿ. ಹಾ.
ನಿಮ್ಮ ಅಪ್ಪ ಅಂದ್ ಒಂದ ಹೆಚ್ಚಿದ್ರ ಹೇಳ ಬಂದ.
ಹೌದಲ್ರಿ.
ಯಾರ ಸರಾಪ್ ಕೂಡ ನೀವು ಅವತಾರ ತಾಳಿದವ್ರ ಅದೇರಿ.
ಹಾ.
ಹೌದಿಲ್ಲ?
ಹಾ.
ಸ್ವಂತ ಅವತಾರ ತಾಳವ್ರಲ್ಲ. ನಮ್ಮ ಅವ್ವಾಗ ಕಾಲು ಬಿದ್ದಾಗ ಬೇಕಾದ್ರೆ ನಮ್ಮ ಅವ್ವ ಎಷ್ಟೋ ದೈತ್ರನ ಮರ್ದನ ಮಾಡಿ ಇಟ್ಟೆಲ್ಲ ಅವತಾರ ತಾಳ್ಯಾಳ.
ಹೌದಲ್ರಿ. ತಾಳ್ಯಾಳ.
ಹಂಗ ನಿಮ್ಮ ಗಂಡಸರು ಯಾರ ಗೈಚಿ ಗಂಡಸರು ಕೆಲಸ ಮಾಡಿರ ಬಂದ್ ಹೇಳ.
ಹೇಳ್ತಾರ ಹೇಳ್ತಾರ.
ಹೇಳವ್ರಲ್ಲ ಇವ್ರು.
ಹಾ.
ಏ ಹೇ ಕೇಳು ಗಂಡಸದ ಹೇಳು ಗಂಡಸರ ಅಲ್ಲಿ ಇವು. ಹಿಂದ ಬೆಳ ಬೆಳತನ ನೋಡ್ನಿ.
ಹೆಂಗ?
ಬರೇ ಕೇಳೋದಟ್ಟ ಐತಿ ಇಲ್ಲಿ.
ಬರೇ ಒಟ್ಟು ಕೇಳೋದಟ್ಟ ಐತಿ.
ಬರೇ ನಾ ಗಂಡ ನಮ್ಮ ಅಪ್ಪ ಆ ಕಡೆದ ಗೊತ್ತಿಲ್ಲ ಅಂದಾಜು ಮ್ಯಾಗ ಅಪ್ಪ ನಾವಿವ.
ಹಾ.
ಇವ್ರ ಅಪ್ಪನ ಜಾಗ್ರೆ ಗೊತ್ತ ಬೇಕಲ್ಲ ಇವಂಗ.
ಗೊತ್ತ ಬೇಕಲ್ರಿ.
ಅದು ನಮ್ಮವ್ವ ಗೊತ್ತೈತಿ.
ಹಾ.
ಅಟ್ಟ ಇನ್ನೊಂದ್ ಜರ ಮುಂದುವರ್ಸಿ ಹೇಳುನು.